ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾವು ಬಂದಿರೋದು ಒಂದು ಸೂರತ್ಗೆ. ಸೊ Surat like major textile and diamond city ಅಂತಾನೂ ಕೂಡ ಕರೀತಾರೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. Like 90% of the like all over ಇಂಡಿಯಾಗೆ ಬಟ್ಟೆಗಳು ಸಪ್ಲೈ ಆಗೋದೇ ಸೂರತಿಂದ. ಸೊ ಇವತ್ತು ಇಲ್ಲಿಗೆ ಬಂದಿರೋ ಮೇನ್ ಕಾರಣ ಬಂದ್ಬಿಟ್ಟು, ಸೊ ಅಜ್ಮೇರಾ ಫ್ಯಾಷನ್ಸ್ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಅವ್ರು ಹೇಳಿದ್ರು ಲೈಕ್ ಬನ್ನಿ ಒಂದ್ಸತಿ ನಮ್ಮ ಒಂದು ಇದನ್ನ ಕೂಡ ನೋಡಿ, ಲೈಕ್ ನಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿನ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ. ಸೊ ಅಲ್ಲಿಗೆ ಬಂದ್ ಲೈಕ್ ಇಲ್ಲಿಗೆ ಇವತ್ತು ಹೋಗ್ಬಿಟ್ಟು ನೋಡ್ತೀವಿ ಯಾವ ರೀತಿಯಾಗಿದೆ ಅಂತ. ಆ್ಯಂಡ್ ನನಗೆ ಅಜ್ಮೇರಾ ಫ್ಯಾಷನ್ಸ್ ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ ನನಗೆ ಅವ್ರು ಮೇನ್ ಆಗಿ ಹೇಳಿದ್ದು ಬಂದು, ಇದು ಬಂದು ವುಮೆನ್ ಎಂಪವರ್ಮೆಂಟ್ಗೆ ನಾವು ಮಾಡ್ತಾ ಇರೋದು. ಸೊ ಬೇಸಿಕಲಿ ಮನೆಯಲ್ಲಿ ಕೂತ್ಕೊಂಡಿರುವಂಥ ಮಹಿಳೆ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡು ದುಡಿಮೆ ಮಾಡ್ಬೋದು. ಸೊ ಆ ರೀತಿಯಾದಂಥ ತುಂಬ ಆಪರ್ಚುನಿಟೀಸ್ನ ನಾವು ಮಹಿಳೆಯರಿಗೆ ಕೊಡಬೇಕು ಅಂತ ಅನ್ಕೊಂಡು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದೀವಿ ಅಂತ. ಸೊ ತುಂಬಾನೇ ಇಷ್ಟ ಆಯಿತು ನನಗೆ ಅವರ ಇದು, because ನನಗೆ ತುಂಬ ಜನ ಕಾಂಟ್ಯಾಕ್ಟ್ ಕೂಡ ಮಾಡ್ತಾ ಇರ್ತೀರಾ, ಲೈಕ್ ಕಾಮೆಂಟ್ ಮಾಡ್ತಾ ಇರ್ತೀರಾ ನಮಗೆ ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ ಏನಾದರೂ ಹೇಳಿ ಸುಪ್ರಿಯಾ ಅಂತ. ಸೊ ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ಗೆ ಬೆಸ್ಟ್ ಬಿಸ್ನೆಸ್ ಅನ್ಸೋದು ನನಗೆ ಈ ಥರ ಬಟ್ಟೆ ಮಾರಾಟ ಮಾಡುವಂಥ ಬಿಸ್ನೆಸ್. Because ಬಟ್ಟೆಗಳು ಏನು ಗೊತ್ತಾ, ಲೈಕ್ ಏನಿರಲಿ ಇಲ್ಲದೆ ಹೋಗ್ಲಿ, ಬಟ್ಟೆಗಳನ್ನ ಡೆಫಿನೆಟ್ಲಿ ಪರ್ಚೇಸ್ ಮಾಡೇ ಮಾಡ್ತೀವಿ ನಾವು. ಚಿನ್ನ ಒಂದು ಸೈಡ್ ಕಡಿಮೆ ಪರ್ಚೇಸ್ ಮಾಡ್ತೀವಿ, ಬಟ್ ಡೆಫಿನೆಟ್ಲಿ ಬಟ್ಟೆ ತುಂಬ ಜಾಸ್ತಿ ಪರ್ಚೇಸ್ ಮಾಡ್ತೀವಿ. ಅದು ಕಡಿಮೆ ರೇಟಿನ ಬಟ್ಟೆ ಆಗಲಿ ಜಾಸ್ತಿ ರೇಟಿನ ಬಟ್ಟೆ ಆಗಲಿ, ಬಟ್ ಬಟ್ಟೆನ ಡೆಫಿನೆಟ್ಲಿ ತುಂಬ ಜಾಸ್ತಿ ಪರ್ಚೇಸ್ ಮಾಡ್ತೀವಲ್ವಾ. ಸೊ ಅದಕ್ಕೇ ಈ ಒಂದು ಬಿಸ್ನೆಸ್ ತುಂಬ ಜಾಸ್ತಿ ನಿಮಗೆ ನೀವೆಷ್ಟು ಇನ್ವೆಸ್ಟ್ ಮಾಡ್ತೀರೋ ಅದಕ್ಕಿಂತ ಡಬಲ್ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ ನನಗನ್ಸುತ್ತೆ. ಸೊ ಬನ್ನಿ ನಿಮಗೆ ಡೀಟೇಲ್ ಆಗಿ ಅವರ ಒಂದು ಇಂಡಸ್ಟ್ರಿಗೆನೆ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತೀನಿ ಯಾವ ರೀತಿಯಾಗಿದೆ, ಮತ್ತು ಬಟ್ಟೆಗಳು ಯಾವ ರೀತಿಯಿಂದ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಯಾವ ರೀತಿಯಾಗಿ ನೀವು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಿ ಯಾವ ರೀತಿಯಾಗಿ ಪ್ರಾಫಿಟ್ನ ಗೇನ್ ಮಾಡ್ಕೋಬೋದು ಅಂತ ಪ್ರತಿಯೊಂದೂ ಈ ಒಂದು ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾ ನಾನು ಕೂಡ ಸಾಕಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಬೋದು. Because ನನಗೆ ಕೂಡ ಕಾಮೆಂಟ್ ಬಂದಿದೆ, ನೀವು ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀರಾ, ಸೊ sareebusiness ಮಾಡ್ಬೋದು ಅಂತ. ಸೊ ಆ ಒಂದು ಬಿಸ್ನೆಸ್ ಪ್ಲ್ಯಾನ್ನ ತಲೆಯಲ್ಲಿ ಇಟ್ಕೊಂಡು ಮೇನ್ ಆಗಿ ಸೂರತ್ಗೆ ಬಂದಿರುವಂಥದ್ದು. ಸೊ ಹೋಗೋಣ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗಿ ಪ್ರತಿಯೊಂದನ್ನು ತೋರಿಸ್ತೀನಿ. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ ನನಗೆ. ಓಕೆ ಫ್ರೆಂಡ್ಸ್, ನಾವು ಇವಾಗ ಬಂದಿರೋದು ಬಂದು ಅಜ್ಮೇರಾ ಫ್ಯಾಷನ್ಸ್ಗೆ. ಸೊ ಅಜ್ಮೇರಾ ಫ್ಯಾಷನ್ಸ್ ಬಗ್ಗೆ ತುಂಬ ಜನ ಕೇಳಿರ್ತೀರಾ. ಸೊ ನನ್ನ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದೆ, ನಾವೊಂದು ಬಿಸ್ನೆಸ್ ಮಾಡೋಣ ಅಂತ ಅನ್ಕೊಂಡಿದೀವಿ ಅಂತ. ಸೊ ಇದು ಬೇಸಿಕಲಿ ಬಂದು ಒಂದು ಸ್ಟಾರ್ಟ್ಅಪ್ ಬಿಸ್ನೆಸ್ ಮಾಡೋದಕ್ಕೆ ತುಂಬಾನೇ ಒಳ್ಳೆ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. Because ಇವಾಗ ವರ್ಕ್ ಫ್ರಮ್ ಹೋಮ್ ಏನಾದರೂ ಒಂದು ಟಿಪ್ಸ್ ಹೇಳಿ, ಏನಾದರೂ ಒಂದು ಟಿಪ್ಸ್ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಏನಾದರೂ ಒಂದು ಟಿಪ್ಸ್ಗಿಂತ ವರ್ಕ್ ಫ್ರಮ್ ಹೋಮ್ ಪ್ರತಿಯೊಬ್ಬರು ಮಹಿಳೆಯರು ಏನು ಮಾಡ್ಬೋದು ಅಂದರೆ ಒಂದು ಒಳ್ಳೆ ಸ್ಯಾರಿ ಬಿಸ್ನೆಸ್ನ ಮಾಡ್ಬೋದು. Because ಸೀರೆ ಅನ್ನೋದನ್ನ ನಾವು ಲೈಕ್ ಮಹಿಳೆಯರು ಅದನ್ನ ಎಷ್ಟು ಇದ್ರೂ ಇನ್ನೂ ಬೇಕು ಇನ್ನೂ ಬೇಕು ಅಂತ ತಗೊಂತಾನೆ ಇರ್ತೀವಿ. ಸೊ ನನ್ನ ಪ್ರಕಾರ ಸೀರೆ ಬಿಸ್ನೆಸ್ ತುಂಬಾನೇ ಒಳ್ಳೆ ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಬನ್ನಿ ಮೇಲ್ಗಡೆ ಯಾವೆಲ್ಲ ಸೀರೆ ಇದೆ ಅಂತ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ನಾವು Ajmera Fashion ಅವರ ಗೋಡೌನ್ಗೆ ಬಂದಿದ್ದೀವಿ. ಸೊ ಈ ಗೋಡೌನಲ್ಲಿ ಇಲ್ಲಿ ಮೇಲ್ಗಡೆ ಫ್ಲೋರಲ್ಲಿ ನೋಡಿದ್ರೆ ಕಂಪ್ಲೀಟ್ ಆಗಿ 29 ಕೌಂಟರ್ಸ್ ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕೌಂಟರ್ಸ್ ಇದೆ. ಸೊ ಈ 29 ಕೌಂಟರಲ್ಲಿ ಒಂದಷ್ಟು ಕೌಂಟರ್ಸ್ ಬರೀ ಸೀರೆಗಳದೇ ಇದೆ. ಸೊ ಯಾವೆಲ್ಲ ಸೀರೆ ಇದೆ, ಸ್ಟಾರ್ಟಿಂಗ್ ಯಾವ ಸೀರೆ ಹೇಗೆ, ಲೈಕ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗಿದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮತ್ತೆ ಇದ್ರದ್ದು ಹೇಗೆ ನೀವು ಪರ್ಚೇಸ್ ಮಾಡ್ಬೋದು, ಹೇಗೆ ನೀವು ಇದನ್ನ ರೀಸೇಲ್ ಮಾಡ್ಬೋದು, ಯಾವ ರೀತಿಯಾಗಿ ಈ ಥರ ಸೀರೆಗಳನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ಬೋದು, ಪ್ರತಿಯೊಂದು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನಾವು ಇವಾಗ ಫಸ್ಟ್ ಕೌಂಟರಲ್ಲಿ ಇದ್ದೀವಿ. ಆ್ಯಂಡ್ ಫಸ್ಟ್ ಕೌಂಟರಲ್ಲಿ ನಿಮಗೆ ಸೀರೆ ಬಂದು 45 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ 45 ರೂಪಾಯಿಂದ ಒಂದು ಸೀರೆ ಸ್ಟಾರ್ಟ್ ಆಗುತ್ತೆ ಅಂದರೆ ನಂಬ್ತೀರಾ? ನಂಬಲೇಬೇಕು. Because ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟ್ ಆಗಿದೆ. ಇದರ ಡೈಲಿ ವೇರ್ಗೆಲ್ಲ ಅಂತೂ ಸಕ್ಕತ್ತಾಗಿದೆ. ಸೊ ಇದೇ ರೀತಿಯಾದಂಥ ಸೀರೆಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ನೀವು ಸಿಂಗಲ್ ಸಿಂಗಲ್ ಸೀರೆ ಪರ್ಚೇಸ್ ಮಾಡೋ ಹಾಗಿಲ್ಲ, ಬಂಡಲ್ ಥರ ಪರ್ಚೇಸ್ ಮಾಡಬೇಕು. ಸೊ ಬಂಡಲಲ್ಲಿ ಕೂಡ ನೋಡ್ಬೋದು, ಇಲ್ಲಿ ಬಂದು 10 ಸೀರೆ ಇದೆ. ಒಂದು ಬಂಡಲಲ್ಲಿ ಬಂದು ನಿಮಗೆ 10 ಸೀರೆ ಬರುತ್ತೆ, 10 ಬೇರೆ ಬೇರೆ ಕಲರ್ ಬರುತ್ತೆ, 10 ಬೇರೆ ಬೇರೆ ಪ್ಯಾಟರ್ನ್ ಕೂಡ ಬರುತ್ತೆ. ಸೊ ಈ ರೀತಿಯಾದಂತಹ ಬಂಡಲ್ಸ್ನ ನೀವು ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ತುಂಬಾನೇ ಲೈಕ್ ರೇಂಜ್ ಒಂಥರ ಅಫೋರ್ಡೆಬಲ್ ಆಗಿ ಕೂಡ ಆಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. Because ನಾವೊಂದು ಹೋಲ್ಸೇಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದ್ರೆ ಈ ತರ ಬಂಡಲ್ಸ್ ತುಂಬಾನೇ ಜಾಸ್ತಿ ಲೈಕ್ ಒಂಥರ ಲಾಭ ಕೊಡುವಂಥದ್ದೇ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿ ನೋಡ್ಬೋದು ಎಷ್ಟು variety of designs, variety of patterns ಎಲ್ಲ ಇದೆ ಇಲ್ಲಿ. ಸೊ ಬೇಸಿಕಲಿ ಈ ಕಂಪ್ಲೀಟ್ ಕೌಂಟರ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಲೂಸ್ ಪ್ರಿಂಟ್ ಸ್ಯಾರೀಸ್ ಅಂತ ಕರೀತಾರಲ್ಲ ಆ ರೀತಿಯಾದಂಥದ್ದು, ಮತ್ತೆ ಡೈಲಿ ವೇರ್ ಸ್ಯಾರೀಸ್ನ ಈ ಒಂದು ಕಂಪ್ಲೀಟ್ ಕೌಂಟರ್ ಅಲ್ಲಿ ಇಟ್ಟಿದ್ದಾರೆ. ಅಂಡ್ ತುಂಬಾನೇ ಚೆನ್ನಾಗಿದೆ ನೋಡಿ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ ನೋಡ್ಬೋದು ನೀವು. ಬಟ್ ಏನಪ್ಪಾ ಅಂದ್ರೆ ಇದರ ಬಂಡಲ್ ಬಂಡಲ್ ಆಗಿದೆ. ಆಕ್ಚುಲಿ ಈ ತರ ಬಂಡಲ್ ಬಂಡಲ್ ಆಗಿ ತಗೊಳ್ಳೋದು ಒಳ್ಳೇದೇ ಅಂತಾನೆ ಅನ್ಸುತ್ತೆ. Because single single pieces ತುಂಬಾನೇ ಜಾಸ್ತಿ ಅದು ವೇರಿಯೇಷನ್ಸ್ ಆಗ್ಬಿಡುತ್ತೆ. ಬಟ್ ಈ ತರ ಬಂಡಲ್ ಅಂದ್ರೆ ಒಂಥರ ಪ್ಯಾಟರ್ನ್ ಬೇರೆ ಬೇರೆ ತರ, ಡಿಸೈನ್ ಬೇರೆ ಬೇರೆ ತರ ಎಲ್ಲ ಒಂದೇ ಬಂಡಲಲ್ಲಿ ಸಿಗ್ಬಿಡುತ್ತೆ ನಮಗೆ. ಸೊ ಎಸ್, ಇದು ಕಂಪ್ಲೀಟ್ ಕೌಂಟರ್ ನೋಡ್ಬೋದು ನೀವು, 45 ರುಪೀಸಿಂದ ಸ್ಟಾರ್ಟ್ ಆಗುವಂಥದ್ದು. ಸೊ ಲೈಕ್ ಈ ಒಂದು ಕಂಪ್ಲೀಟ್ ಕೌಂಟರಲ್ಲಿ silk, georgette, weightless, actually weightless ಸ್ಯಾರಿನೇ. Because ಇವಾಗಿನ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಅತ್ತೆಗೆ ಆಗಲಿ ಅಥವಾ ನನ್ನ ರಿಲೇಟಿವ್ಸ್ಗೆ ಆಗಲಿ ಈ ಥರ ಲೈಟ್ ವೇಟ್ ಸ್ಯಾರೀಸ್ ಎಲ್ಲ ಅವ್ರಿಗೆ ತುಂಬ ಜಾಸ್ತಿ ಇಷ್ಟ. ಡೈಲಿ ವೇರ್ಗೆ ನಮಗೆ ಲೈಟ್ ವೇಟೇ ಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಆ ಥರ ಲೈಟ್ ವೇಟ್ ಸ್ಯಾರೀಸಲ್ಲಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಕೂಡ ಅಷ್ಟೇ ತುಂಬ ಲೈಟ್ ವೇಟ್ ಸಕ್ಕತ್ತಾಗಿ ಕಾಣುತ್ತೆ. ನೋಡಿ, ನಾನೇ ಇಟ್ಕೊಂಡು ತೋರಿಸ್ತೀನಿ. ಸೊ ಹಾಗೂ ಮಟೀರಿಯಲ್ ಕೂಡ ನೋಡ್ಬೋದು, ತುಂಬಾನೇ ಜಾಸ್ತಿ ಸಾಫ್ಟ್ ಮೆಟೀರಿಯಲ್. ಎಷ್ಟು ಸಾಫ್ಟ್ ಆಗಿದೆ ಗೊತ್ತಾ, ಸಖತ್ ಸಾಫ್ಟ್ ಮೆಟೀರಿಯಲ್ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಕಲೆಕ್ಷನ್ಸ್ ನಂಗೆ ತುಂಬ ಜಾಸ್ತಿ ಇಷ್ಟ ಆಯಿತು. Because ಏನಪ್ಪ ಅಂದರೆ ನಮ್ಮ ಅಮ್ಮಂದಿರಿಗೆ ಈ ಥರ ಸೀರೆಗಳು ತುಂಬ ಜಾಸ್ತಿ ಇಷ್ಟ ಆಗುತ್ತಲ್ವಾ. ಸೊ ಇಲ್ಲಿ ನೋಡ್ಬೋದು, ಇದು ಕೂಡ ಅಷ್ಟೇ ಒಂಥರ ಜೂಟ್ ಕಾಟನ್ ಅಂತ ಕರೀತಾರಲ್ಲ ಆ ಥರ ಮೆಟೀರಿಯಲ್ ಇದೆ ಇಲ್ಲಿ. ಮತ್ತೆ ಇಲ್ಲಿ ನೋಡ್ಬೋದು, ಇದು ಬಂದು ಶಿಫಾನ್ ಮೆಟೀರಿಯಲ್. ಶಿಫಾನ್ ಸ್ಯಾರೀಸ್ ಇಷ್ಟ ಆಗುತ್ತಲ್ಲ ತುಂಬ ಜನಕ್ಕೆ, ಸೊ ಶಿಫಾನ್ ಮೆಟೀರಿಯಲ್ ಇದೆ ಇಲ್ಲಿ. ಸೊ ಇದೇ ರೀತಿಯಾಗಿ ಬೇರೆ ಬೇರೆ ಲೈಕ್ ಮಾರ್ಬಲ್ ಮೆಟೀರಿಯಲ್ ಇದೆ. ಇದೊಂದು ಸಿಲ್ಕ್ ಮೆಟೀರಿಯಲ್ ನಿಮಗೆ ಲೋ ಕಾಸ್ಟಲ್ಲಿ ಸಿಲ್ಕ್ ಮೆಟೀರಿಯಲ್ ಬೇಕಂದ್ರೆ ಸಿಲ್ಕ್ ಮೆಟೀರಿಯಲ್ ಕೂಡ ಇದೆ ಇಲ್ಲಿ. ಸೊ ಈ ರೀತಿಯಾಗಿ ಬೇರೆ ಬೇರೆ ಕಾಸ್ಟಿಂಗ್ಸ್, ಬೇರೆ ಬೇರೆ ಪ್ಯಾಟರ್ನ್ಸ್, ಬೇರೆ ಬೇರೆ ಡಿಸೈನ್ಸ್ ಆ್ಯಂಡ್ ಬೇರೆ ಬೇರೆ ಮೆಟೀರಿಯಲಲ್ಲಿ ನಿಮಗೆ ಬಟ್ಟೆಗಳು ಸಿಗುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಇವಾಗ ಈ ಸ್ಯಾರಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ಳಿ, ಈ ಸ್ಯಾರಿನ ನಿಮಗೆ ಬೇರೆ ಟೈಪ್ ಮೆಟೀರಿಯಲ್ ಬೇಕು ಅಂದರೆ ಆ ಥರನೂ ಕೂಡ ನಿಮಗೆ ಸಿಗುತ್ತೆ. ಸೊ ಆ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ. ನಂಗೆ ಆ್ಯಕ್ಚುಲಿ ಐಡಿಯಾ ತುಂಬ ಜಾಸ್ತಿ ಇಷ್ಟ ಆಯಿತು ಇವ್ರದ್ದು. ಬನ್ನಿ ಇವಾಗ ನೆಕ್ಸ್ಟ್ ಕೌಂಟರ್ಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಇವಾಗ ನಾವು ನೆಕ್ಸ್ಟ್ ಕೌಂಟರ್ಗೆ ಬಂದಿದ್ದೀವಿ. ಆ್ಯಂಡ್ ಈ ಕೌಂಟರಲ್ಲಿ ಬಂದ್ಬಿಟ್ಟು ನಿಮಗೆ ಲೇಸ್ ಥರ ಸೀರೆ, ಲೇಸ್ ಅಂದರೆ ಇವಾಗ ಈ ಥರ ಕೆಳಗಡೆ ಪಟ್ಟಿ ಬರುತ್ತಲ್ಲ, ಈ ಥರ ಪಟ್ಟಿ ಸೀರೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಸೊ ಈ ಥರ ಪಟ್ಟಿ ಸೀರೆಗಳನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಈ ಒಂದು ಕೌಂಟರಲ್ಲಿ ಅಂದರೆ ಲೇಸ್ ಸ್ಯಾರೀಸ್ ಬಂದ್ಬಿಟ್ಟು 200 ರುಪೀಸಿಂದ 400 ರುಪೀಸ್ ತನಕ ಅದ್ರದ್ದು ರೇಂಜ್ ಇದೆ. ಆ್ಯಂಡ್ ಇದರಲ್ಲಿ ಕೂಡ ತುಂಬ ಜಾಸ್ತಿ ವೆರೈಟೀಸ್ ಇದೆ. ಆ್ಯಂಡ್ ಸೇಮ್ ಕಾನ್ಸೆಪ್ಟ್, ಬಂಡಲಲ್ಲಿ ಪರ್ಚೇಸ್ ಮಾಡಬೇಕು. ಬಂಡಲಲ್ಲಿ ಬೇರೆ ಬೇರೆ ಪ್ಯಾಟರ್ನ್ಸ್, ಬೇರೆ ಬೇರೆ ಕಲರ್ಸ್ ಆ್ಯಂಡ್ ಬೇರೆ ಬೇರೆ ಡಿಸೈನ್ಸ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿಯಾಗಿದೆ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ನೋಡಿದ್ರೆ ನೀವು ಫುಲ್ ಎಲ್ಲಾನು ಲೇಸ್ ಸ್ಯಾರೀಸೇನೆ, ಬಟ್ ಬೇರೆ ಬೇರೆ ಪ್ಯಾಟರ್ನ್ಸ್ ಅಲ್ಲಿ ಇದೆ. ಓಕೆ ಫ್ರೆಂಡ್ಸ್, ಸೊ ನಾನು ಹೇಳಿದ ಹಾಗೆ ಹೋಲ್ಸೇಲಲ್ಲಿ ಸೆಲ್ ಮಾಡೋರಿಗೆ ಅಂತೂ ತುಂಬ ಒಳ್ಳೆ ಆಪ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು ನಿಮ್ಮ ಕಸ್ಟಮರ್ಸ್ಗೆ ನೀವು ಕೊಡೋದಕ್ಕೆ. ಸೊ ನಿಜವಾಗ್ಲೂ ನಂಗೆ ಇದೆಲ್ಲ ನೋಡ್ತಾ ಇದ್ರೆ ನಾವು ಕೂಡ ಒಂದು ಡೆಫಿನೆಟ್ಲಿ ಹೋಲ್ಸೇಲ್ ಬಿಸ್ನೆಸ್ ಪ್ಲ್ಯಾನ್ ಮಾಡ್ತಾ ಇರೋದು ಸರಿ ಇರುತ್ತೆ ಅಂತಾನೆ ಅನಿಸುತ್ತೆ. Because ನನ್ಗೆ ಅನಿಸುತ್ತೆ ನಾನೊಂದು ಹೋಲ್ಸೇಲ್ ಬಿಸ್ನೆಸ್ ಈ ಥರ ಸ್ಯಾರಿ ಬಿಸ್ನೆಸ್ನ ಪ್ಲ್ಯಾನ್ ಮಾಡಿದ್ರೆ ತುಂಬ ಚೆನ್ನಾಗಿ ಓಡುತ್ತೆ. ತುಂಬ ಜನ ಕಾಮೆಂಟ್ ಮಾಡಿದ್ರಿ, ಸುಪ್ರಿಯಾ ನಿಮ್ಮ ಸ್ಯಾರಿ ಕಲೆಕ್ಷನ್ಸ್ ಲೈಕ್ ನೀವು ತೊಗೊಳ್ಳೋಂಥ ಸ್ಯಾರಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ, ಸೊ ಒಂದು ಅಂಗಡಿ ಥರ ಇಟ್ಕೊಂಬಿಡಿ, ತುಂಬ ಒಳ್ಳೊಳ್ಳೆ ಸ್ಯಾರೀಸ್ನ ನೀವು ಕೂಡ ಸೇಲ್ ಮಾಡ್ಬೋದು ಅಂತ. ಸೊ ಆ ಐಡಿಯಾ ಇಲ್ಲಿ ಕ್ಲಿಕ್ ಆಗ್ಬೋದೇನೋ ಅಂತ ಅನಿಸುತ್ತೆ. ಬನ್ನಿ ಬೇರೆ ಕೌಂಟರ್ಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಇವಾಗ ಈ ಒಂದು ಕೌಂಟರಲ್ಲಿ ಬಂದರೆ ಇಲ್ಲೂ ಕೂಡ ಲೇಸ್ ಸ್ಯಾರೀಸ್ ಇದೆ. ಬಟ್ ಏನಪ್ಪಾ ಅಂದರೆ ಬೇರೆ ರೇಂಜ್. ಅಂದರೆ ಇವಾಗ ನಾವು ಫಸ್ಟ್ ನೋಡಿದ್ದು ಬಂದು 200 ಇಂದ 400 ತನಕ ಅದರ ರೇಂಜ್ ಇತ್ತು. ಸೊ ಈ ಒಂದು ಕೌಂಟರಲ್ಲಿ ಬಂದ್ಬಿಟ್ಟು ನಿಮಗೆ 400 ಇಂದ 700 ತನಕ ಇದೆ ರೇಂಜಸ್. ಸೊ ನೋಡ್ಬೋದು ಸೇಮ್ ಅದೇ ಥರ ಬಂಡಲ್, ಬಟ್ ಇದರಲ್ಲಿ ಕೂಡ ಅಷ್ಟೇ ಕಲರ್ಸ್ ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ. ಚೆನ್ನಾಗಿದೆ ಒಂಥರ ಬಾನ್ನಿ ಮತ್ತು ಒಂಥರ ಡಿಫ್ರೆಂಟ್ ಪ್ಯಾಟರ್ನ್ ಡಿಫ್ರೆಂಟ್ ಕಲರ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಈ ಒಂದು ಕಲೆಕ್ಷನ್ ಅಲ್ಲಿ ಬಂದ್ರೆ ಇಲ್ಲಿ ಬಂದು party wear saree. So from 700 ಇಂದ ಹಿಡಿದು 1400 ತನಕನೂ ಫುಲ್ ಪಾರ್ಟಿ ವೇರ್ ಸ್ಯಾರೀಸ್ ಇದೆ ಇಲ್ಲಿ. ಸೊ ಪಾರ್ಟಿ ವೇರ್ ಸ್ಯಾರೀಸ್ ಅಲ್ಲಿ ಕೂಡ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಬಂಡಲ್ ಬಂಡಲ್ ಗಟ್ಟಲೆ ಸ್ಯಾರಿ ಸಿಗುತ್ತೆ. ಅಂಡ್ ಇದರಲ್ಲಿ ಕೂಡ ಮೆಟೀರಿಯಲ್ ಬೇರೆ ಬೇರೆ ತರ ಇರುತ್ತೆ, ಒಂದೇ ತರ ಮೆಟೀರಿಯಲ್ ಇರಲ್ಲ. ಈ ಎಲ್ಲ ಪಾರ್ಟಿ ವೇರ್ ಸ್ಯಾರೀಸ್ ಅಲ್ಲಿ ನಿಮಗೆ ಕ್ಯಾಟಲಾಗ್ ಕೂಡ ಅವೈಲೇಬಲ್ ಇದೆ ಕೆಲವೊಂದಕ್ಕೆ. ಸೊ ಇಲ್ಲಿ ನೋಡ್ಬೋದು ಬೇರೆ ಬೇರೆ ಸ್ಯಾರೀಸ್ದು ಪ್ಯಾಟರ್ನ್ ಕಲರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ಫ್ಯಾಕ್ಟ್ ಮನೆ ಸ್ಯಾರಿ ಮೆಟೀರಿಯಲ್ ಯಾವ ರೀತಿಯಾಗಿದೆ ಅಂತಾನು ಕೂಡ ನೋಡೋಣ. ಸೊ ಇಲ್ಲಿ ಒಂದು ಸ್ಯಾರಿ ತೆಗೆದ್ಬಿಟ್ಟು ನಾನೇ ನೋಡ್ತಾ ಇದ್ದೀನಿ. ಸೊ ಮೆಟೀರಿಯಲ್ ಹೇಳಬೇಕು ಅಂದ್ರೆ ತುಂಬಾನೇ ಸಾಫ್ಟ್ ಮೆಟೀರಿಯಲ್ ಇದೆ, ಸಿಕ್ಕಾಪಟ್ಟೆ ಸಾಫ್ಟ್, ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಎಲ್ಲ. ಆ್ಯಂಡ್ ಈ ಥರ ಟ್ಯಾಸಲ್ ವರ್ಕ್ ಕೂಡ ಕೊಟ್ಟಿದ್ದಾರೆ ನೋಡಿ ಸೀರೆಗೆ. ಸೊ ಚೆನ್ನಾಗಿದೆ, ತುಂಬ ಇಷ್ಟ ಆಗುತ್ತೆ, ತಗೊಳ್ಳೋರ್ಗೂ ಇಷ್ಟಪಟ್ಟು ತಗೋತಾರೆ.
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಷಯನ ನಿಮ್ಮೆಲ್ರಿಗೂ ತಿಳಿಸ್ಬೇಕು. ಅದೇನಪ್ಪ ಅಂದರೆ ಅಜ್ಮೇರಾ ಫ್ಯಾಷನ್ಸಲ್ಲಿ B2B ಅಂತ ಒಂದು ನಡೆಯುತ್ತೆ. ಸೊ B2B ಅಂದರೆ ಏನಪ್ಪ ಅಂದರೆ ಬಿಸ್ನೆಸ್ ಟು ಬಿಸ್ನೆಸ್. ಸೊ ಅವರು ಮೇನಾಗಿ ಅವರ ಮೇನ್ ಇಂಟೆನ್ಷನ್ ಏನಪ್ಪ ಅಂದರೆ ವುಮೆನ್ ಎಂಪವರ್ಮೆಂಟ್. ಅಂದರೆ ಮಹಿಳೆಯರು ತನ್ನ ಕಾಲ ಮೇಲೆ ತಾನೇ ನಿಂತು ದುಡಿಮೆ ಮಾಡಬೇಕು ಅನ್ನೋ ಒಂದು ಮೇನ್ ಇಂಟೆನ್ಷನ್ ಅವ್ರದ್ದು. ಸೊ ಇವತ್ತು ನಾನು ಅವ್ರ ಓನರ್ ಜೊತೆ ಕೂಡ ಮಾತಾಡಿದೆ. ಇನ್ಫ್ಯಾಕ್ಟ್ ಅವರು ಕೂಡ ಅವಾಗ ಹಾಗೆ ಹೇಳ್ತಾ ಇದ್ರು. ಸೊ ನಮ್ಮ ಮೇನ್ ಇಂಟೆನ್ಷನ್ ಏನಪ್ಪ ಅಂದರೆ ಮಹಿಳೆಯರು ಅವರೇ ಸ್ವಂತ ಇವಾಗ ನಾವೇನಪ್ಪ ಮಾಡೋದು, ಮನೇಲಿ ಕುತ್ಕೊಂಡು ಏನು ಮಾಡೋದು, ಏನಾದರೂ ಕೆಲಸ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ರೆ, ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೂ ಕೂಡ ತುಂಬ ಜಾಸ್ತಿ ಒಳ್ಳೇದಾಗುತ್ತೆ ಅಂತ. ಸೊ ಬೇಸಿಕಲಿ B2B ಅಂದರೆ ಇದೇ ಥರ ಬಿಸ್ನೆಸ್ ಟು ಬಿಸ್ನೆಸ್. ಆ್ಯಂಡ್ ಏನೂ ಇಲ್ಲ, ಲೈಕ್ ನಿಮ್ಮ ಹತ್ರ ತುಂಬ ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೆ ಹಣ ಇಲ್ಲ ಅಂದರೂ ಪರವಾಗಿಲ್ಲ, ಇವರು ಮಿನಿಮಮ್ ಅಂದರೆ 25,000 ತನಕನೂ ನೀವು ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡಿಬಿಟ್ಟು 25,000ದ ಐಟಮ್ಸ್ನ ತೊಗೊಂಡು ನೀವು ಅದನ್ನು ಸೇಲ್ ಮಾಡಿ ಮತ್ತೆ ಅದರದ್ದು ಲಾಭನ ತೊಗೊಂಬಂದು ಮತ್ತೆ ಹಾಕಿ, ಸೊ ಈ ರೀತಿಯಾದಂಥ ಬಿಸ್ನೆಸ್ನ ಮಾಡ್ಬೋದು. ಸೊ ಫ್ರಾಮ್ 25,000 ನೀವು ಈ ಒಂದು ಸ್ಮಾಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. 25,000 ಇನ್ವೆಸ್ಟ್ ಮಾಡಿದ್ರೆ ಒಂದು ಕಂಪ್ಲೀಟ್ ಅಂದರೆ ಏನು ಸೀರೆನ ಮಾರಾಟ ಮಾಡುವಂಥ ಒಂದು ಬಿಸ್ನೆಸ್ ಇದೆಯೋ ಅದನ್ನು ಸೆಟಪ್ ಮಾಡಿಕೊಂಡು ಆರಾಮಾಗಿ ನಿಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಆ್ಯಂಡ್ ಇನ್ಫ್ಯಾಕ್ಟ್ ಇನ್ನೊಂದು ಏನು ಗೊತ್ತಾ, if by chance ನಿಮ್ಮ ಹತ್ರ ಇವಾಗ ಒಂದು ಬಂದಿರ್ತೀರಾ, ಬಲ್ಕಲ್ಲಿ ಫುಲ್ ಪರ್ಚೇಸ್ ಮಾಡಿರ್ತೀರಾ, ಒಂದು 40-50 ಸಾವಿರ ಆಯಿತು, ನೀವು ಬರೀ 20,000 ತಗೊಬಂದಿದ್ದೀರಾ ಅಂದ್ರೂ 20,000ಕ್ಕೆ ನೀವು ಡೌನ್ ಪೇಮೆಂಟ್ನ ಮಾಡಿಕೊಂಡು ಆರ್ಡರ್ ಮಾಡಿಬಿಟ್ಟು ಹೋಗ್ಬೋದು. ಆ್ಯಂಡ್ ಅದಾದ ನಂತರ ಹೋಗ್ಬಿಟ್ಟು ನೀವು ಬೇಕಾದರೆ ಮತ್ತೆ ಲೈಕ್ UPI ಅಥವಾ ಏನೇ ಬ್ಯಾಂಕ್ ಟ್ರಾನ್ಸ್ಫರ್ ಚೆಕ್ ಕೊಟ್ಬಿಟ್ಟು ಏನೇ ಮಾಡಿಬಿಟ್ಟು ಕೂಡ ದುಡ್ಡನ್ನ ಸ್ವಲ್ಪ ದುಡ್ಡನ್ನ ಡೆಪಾಸಿಟ್ ಮಾಡ್ಕೊಂಡು ಹೋದ್ರೂ ಅವ್ರು ಅದನ್ನು ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಅಂದರೆ ನಿಮಗೆ ಡೆಲಿವರಿ ಕೂಡ ಫ್ರೀ ಆಫ್ ಕಾಸ್ಟ್, ಅಂದರೆ ಇವರೇ ಡೆಲಿವರಿ ಮಾಡಿಸ್ತಾರೆ. ಅಂದರೆ ನೀವೇನಾದರೂ ಆರ್ಡರ್ ಮಾಡಿಬಿಟ್ಟು ಹೋದರೆ ನಿಮ್ಮ ಅಡ್ರೆಸ್ನ ಕೊಟ್ಬಿಟ್ಟು ಹೋದರೆ ಅಲ್ಲಿಗೆ ಇವರೇ ಡೆಲಿವರಿ ಕೂಡ ಮಾಡಿಸ್ತಾರೆ. ಸೊ ಈ ಥರ ತುಂಬ ಒಳ್ಳೊಳ್ಳೆ ಆಪ್ಷನ್ಸ್ ಇದೆ. ನೀವು WhatsApp ಮೂಲಕ ಕೂಡ ಆರ್ಡರ್ ಮಾಡ್ಕೋಬೋದು, ಅಥವಾ ಇಲ್ಲಿ ಡೈರೆಕ್ಟಾಗಿ ಬಂದು ಕೂಡ ಆರ್ಡರ್ ಮಾಡ್ಕೋಬೋದು. ಹೇಗೆ ಬೇಕಾದರೂ ನೀವು ಆರ್ಡರ್ ಮಾಡ್ಬೋದು. ಸೊ ಇನ್ನೊಂದೇನಪ್ಪ ಅಂದರೆ ಮೇಜರ್ ಥಿಂಗ್, ನೀವು ಬಲ್ಕಲ್ಲಿ ತೊಗೋಬೇಕು. ನಾನು ಆಗ್ಲಿಂದನೂ ಹೇಳ್ತಾನೆ ಇದ್ದೀನಿ ಇದು. ಸೊ ನೀವು ಬಲ್ಕಲ್ಲಿ ತಗೊಂಡ್ರೆ ಮಾತ್ರ ನಿಮಗೆ ಇಲ್ಲಿ ಮಾರಾಟ, ಅವರು ಬಲ್ಕಲ್ಲಿ ಮಾತ್ರ ಮಾರಾಟ ಮಾಡೋದು, ಸಿಂಗಲ್ ಸಿಂಗಲ್ ಆಗಿ ಮಾರಾಟ ಮಾಡೋದಿಲ್ಲ. ಸೊ ಯಾವುದೇ ಇವಾಗ ಒಂದು ಸೀರೆ ಇದ್ದರೆ ಒಂದಿಷ್ಟು ಬಲ್ಕಲ್ಲಿ ಸೀರೆನ ತಗೊಂಡು ಅದನ್ನು ಮಾರಾಟ ಅಂದರೆ ನಿಮಗೂ ಕೂಡ ಈಸಿ ಆಗುತ್ತಲ್ವ, ಒಂದೇ ಪ್ಯಾಟರ್ನ್ ಇರುತ್ತೆ. ಸೊ ಅದನ್ನು ಕೂಡ ನೀವು ಬೇರೆ ಬೇರೆ ಕಲರ್ಸಲ್ಲಿ ಸೇಲ್ ಮಾಡ್ಬೋದು. ಸೊ ಈ ರೀತಿಯಾಗಿ ಬಟ್ ಅಫೋರ್ಡೆಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ನಾನು ನಿಮ್ಗೆ ಹೇಳೋದ್ಕಿಂತ ನೀವು ಒಮ್ಮೆ ಡೈರೆಕ್ಟಾಗಿ ಬಂದು ನೋಡಿದ್ರೆ ನಿಮಗೆ ಅದ್ರದ್ದು ಕಂಪ್ಲೀಟ್ ಒಂದು ಏನಿದೆ ಅದು ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ನಾವು ನೆಕ್ಸ್ಟ್ ಕೌಂಟರ್ಗೆ ಬಂದಿದ್ವಿ. ಸೊ ಈ ಕೌಂಟರಲ್ಲಿ ಬಂದ್ಬಿಟ್ಟು ನಿಮಗೆ ಎಂಬ್ರಾಯ್ಡ್ರಿ ಸ್ಯಾರೀಸ್ ಎಲ್ಲ ಬರುತ್ತಲ್ಲ, ಒಂಥರ ಡೈಡ್ ಸ್ಯಾರೀಸ್ ಆ ಥರ ಎಲ್ಲ. ಸೊ ಎಂಬ್ರಾಯ್ಡ್ರಿ ಸ್ಯಾರೀಸಲ್ಲಿ ನೋಡಿದ್ರೆ ನಿಮಗೆ ಇಲ್ಲಿ ಥ್ರೆಡ್ ವರ್ಕ್, ಈ ಥರ ಥ್ರೆಡ್ ಎಂಬ್ರಾಯ್ಡ್ರಿ ಎಲ್ಲ ಮಾಡಿದ್ದಾರೆ ನೋಡ್ಬೋದು. ಇದು ಡೀಟೇಲಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಒಂಥರ ಮಾವಿನಕಾಯಿ ಥರ ಬಂದು ಪೀಕಾಕ್ ಥರ ಹೋಗುತ್ತೆ, ಆ ಥರ ಡೀಟೇಲಿಂಗ್ ಇದೆ. ಆ್ಯಂಡ್ ಇದ್ರದ್ದು ನೋಡ್ಬೋದು, ಒಂಥರ ಫ್ಲವರ್ ಡೀಟೇಲಿಂಗ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಒಂದೊಂದು ಸೀರೆಗೂ ಒಂದೊಂದು ಥರ ಡೀಟೇಲಿಂಗ್ ನೋಡ್ಬೋದು, ಥ್ರೆಡ್ ವರ್ಕಿಂದ ಡೀಟೇಲಿಂಗ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಈ ಥರ ಇವಾಗ ನಾವು ಅರ್ಶಿನ ಶಾಸ್ತ್ರ, ಮದುವೆನಲ್ಲಿ ಅರ್ಶಿನ ಶಾಸ್ತ್ರ ಎಲ್ಲರೂ ಒಂದೇ ಥರ ಅರ್ಶಿನ ಕಲರ್ ಸೀರೆ ಉಟ್ಕೋಬೇಕು, ಇದೇ ಥರ ಸೀರೆ ಒಂದು ಫುಲ್ ಪ್ಯಾಕೆ ಸಿಗುತ್ತೆ ನಿಮಗೆ, ಎಲ್ಲರೂ ಒಂದೇ ಥರ ಉಟ್ಕೊಳ್ಳೋ ಥರ ಕೊಡೋದಕ್ಕೆ. ಸೊ ಈ ರೀತಿಯಾದಂಥ ಸೀರೀಸ್ ಇದೆ. ಆ್ಯಂಡ್ ಇದರಲ್ಲಿ ಬಂದ್ಬಿಟ್ಟು ರೇಂಜಸ್ 121 ರುಪೀಸಿಂದ ಹಿಡಿದು 800 ತನಕನೂ ರೇಂಜ್ ಇದೆ ಈ ಒಂದು ಎಂಬ್ರಾಯ್ಡ್ರಿ ಸ್ಯಾರಿಯಲ್ಲಿ. ಸೊ ಬೇರೆ ಬೇರೆ ಆಪ್ಷನ್ಸ್ ಕೂಡ ಇದೆ, ತುಂಬ ಆಪ್ಷನ್ಸ್ ಇದೆ. ನೋಡೋಕೆ ಹೋದರೆ ನಮಗೆ ಯಾವ್ದು ಸೆಲೆಕ್ಟ್ ಮಾಡಬೇಕು ಯಾವ್ದು ಬಿಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಕೂಡ ಬಂದ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಈ ಒಂದು ಕೌಂಟರಲ್ಲಿ ಬಂದ್ಬಿಟ್ಟು ನಿಮಗೆ ಕಾಟನ್ ಸೀರೆ. ಸೊ ಕಾಟನ್ ಸೀರೆ ಇದು ತುಂಬ ಜನಕ್ಕೆ ಇಷ್ಟ ಇರುತ್ತೆ, ಸ್ಪೆಷಲಿ ನನಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ ಆ್ಯಂಡ್ ಮಮ್ಮಿಗೂ ಕೂಡ ತುಂಬ ಜಾಸ್ತಿ ಇಷ್ಟ. ಕಾಟನ್ ಸೀರೆನಲ್ಲಿ ನಿಮಗೆ ಇಲ್ಲಿ ತುಂಬ ಬೇರೆ ಬೇರೆ ರೇಂಜಸ್ ಇದೆ ಆಯಿತಾ. ಸೊ ಮಿನಿಮಮ್ ಅಂದರೆ 102 ರುಪೀಸ್, ಅಂದರೆ 102 ರೂಪಾಯಿಂದ ಕಾಟನ್ ಸೀರೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ 1200 ರೂಪಾಯಿ ತನಕನೂ ಅವರ ರೇಂಜ್ ಇದೆ. ಸೊ ಇದರಲ್ಲಿ ನಾವು ಕಾಟನ್ ಸೀರೆ ಒಂದು 2-3 ತೆಗೆದು ನೋಡೋಣ ಯಾವ ರೀತಿಯಾಗಿದೆ ಅಂತ. ನನಗೆ ಇಲ್ಲಿ ಒಳಗಡೆ ಬಂದ ತಕ್ಷಣ ಈ ಥರ ಬಂಡಲ್ ತುಂಬ ಜಾಸ್ತಿ ಇಷ್ಟ ಆಯಿತು. ಸೊ ಮತ್ತು ಇನ್ನೊಂದೇನು ಗೊತ್ತಾ, ಈ ಕಾಟನ್ ಸೀರೆನಲ್ಲೂ ಕೂಡ ಬೇರೆ ಬೇರೆ variety of cotton, like linen cotton ಇದೆ, ಸಿಂಥೆಟಿಕ್ ಕಾಟನ್ ಇದೆ, ಮತ್ತು ಸಿಲ್ಕ್ ಕಾಟನ್, ಈ ಥರ ಬೇರೆ ಬೇರೆ ಕಾಟನ್ಸ್ ಇರುತ್ತಲ್ಲ ಆ ಥರ ಪ್ಯೂರ್ ಕಾಟನ್ ಅದು ಕೂಡ ಇದೆ. ಆ್ಯಂಡ್ ಡಿಸೈನ್ ಪ್ಯಾಟರ್ನ್ಸ್ ಕೂಡ ನೋಡ್ಬೋದು ನೀವು, ಎಷ್ಟು ಬೇರೆ ಬೇರೆ ಪ್ಯಾಟರ್ನ್ ಇದೆ ಅಂತ. ಫಸ್ಟ್ ಎತ್ಕೊಂಡಿದ್ದು ಒಂಥರ ಇದೆ. ಆ್ಯಂಡ್ ಇವಾಗ ನೋಡಿ ಬಾನ್ನಿ ಪ್ಯಾಟರ್ನ್. ಸೊ ಬಾನ್ನಿ ಪ್ಯಾಟರ್ನ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಸೊ ಬಾನ್ನಿ ಪ್ಯಾಟರ್ನಲ್ಲಿ ಕೂಡ ನಿಮಗೆ ಕಾಟನ್ ಸ್ಯಾರಿ ಸಿಗುತ್ತೆ. ಎಷ್ಟೊಂಥರ ಪ್ಯಾಟರ್ನ್ಸ್ ಇದೆ ಇಲ್ಲಿ. ಇಲ್ಲಿ ನೋಡಿ ಕಲರ್ಸ್ ಇದೆ, ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ. ಸೊ ತುಂಬ ಚೆನ್ನಾಗಿದೆ ಕಾಟನ್ ಸ್ಯಾರಿನಲ್ಲಿ. ನಿಜವಾಗ್ಲೂ ಮಮ್ಮಿಗೆ ಒಂದೆರಡು ಸ್ಯಾರಿ ತೊಗೊಂಡು ಹೋಗಬೇಕು, ಮಮ್ಮಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ಕೂಡ ನೋಡ್ಬೋದು ನೀವು. ಸೊ ಕಾಟನ್ ಸ್ಯಾರಿನಲ್ಲಿ ಕೂಡ ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋದು ಕೂಡ ಇದೆ. ಸೊ ಇಲ್ಲಿ ನೋಡ್ಬೋದು ಕಾಟನ್ ಸ್ಯಾರಿಲಿ ಕೂಡ ಥ್ರೆಡ್ ಎಂಬ್ರಾಯ್ಡ್ರಿ ಮಾಡಿರೋದು ಕೂಡ ಇದೆ, ಆ ರೀತಿ ಕೂಡ ಸಿಗುತ್ತೆ ನಿಮಗೆ. ಆ್ಯಂಡ್ ಇದೇ ಕಾಟನ್ ಎಂಬ್ರಾಯ್ಡ್ರಿನಲ್ಲಿ ಕಲರ್ಸ್ ನೋಡಿ, ನಿಮಗೆ ಗ್ರೀನ್ ಇದೆ, ಪಿಂಕ್ ಇದೆ, ಬ್ಲ್ಯಾಕ್ ಇದೆ, ರೆಡ್ ಇದೆ, ಬೇರೆ ಬೇರೆ ಕಲರ್ಸ್. ಇನ್ನೂ ಜಾಸ್ತಿ ಅಲ್ಲಿ ಲ್ಯಾವೆಂಡರ್ ಕಲರ್ ಎಲ್ಲ ಇದೆ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನು ಗೊತ್ತಾ, ಕಾಟನ್ ಸ್ಯಾರಿನಲ್ಲಿ ನಿಮಗೆ ಪೇಸ್ಟಲ್ ಕಲರ್ಸ್, because ಇವಾಗ ಪೇಸ್ಟಲ್ ಕಲರ್ಸ್ ತುಂಬ ಟ್ರೆಂಡಿಂಗ್ ಅಲ್ವಾ. ಸೊ ಪೇಸ್ಟಲ್ ಕಲರ್ಸಲ್ಲಿ ಕೂಡ ಕಾಟನ್ ಸ್ಯಾರೀಸ್ ಅವೈಲೇಬಲ್ ಇದೆ. ಇಲ್ಲಿ ನೋಡ್ಬೋದು, ಒಂದು ಸೀರೆ ಇದೆ, ಇಲ್ಲಿ ತೆಗೆದು ತೋರಿಸ್ತೀನಿ ನೋಡಿ. ಸೊ ಇದಂತೂ ಫುಲ್ ಪ್ಯೂರ್ ಕಾಟನ್ ಅನ್ನಿಸ್ತಾ ಇದೆ. ಆ್ಯಂಡ್ ಇದ್ರ ಮೇಲೆ ಒಂಥರ ಎಂಬ್ರಾಯ್ಡ್ರಿ, ಥ್ರೆಡ್ ಎಂಬ್ರಾಯ್ಡ್ರಿನ ಮಾಡಿದ್ದಾರೆ. ತುಂಬಾ ಸಾಫ್ಟ್ ಪೇಸ್ಟಲ್ ಕಲರ್ಸ್ ಆ್ಯಕ್ಚುಲಿ ಇವಾಗ ತುಂಬ ಟ್ರೆಂಡಿಂಗ್. ಸೊ ಆ ರೀತಿಯಾದಂಥ ಪೇಸ್ಟಲ್ ಕಲರ್ಸಲ್ಲಿ ಎಲ್ಲ ಥರದ ಪೇಸ್ಟಲ್ ಕಲರ್ಸು ಅವೈಲೇಬಲ್ ಇದೆ ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ. ಸೊ ಕಾಟನ್ ಸ್ಯಾರೀಸಲ್ಲಂತೂ ವೈಡ್ ರೇಂಜ್ ಇದೆ. ಆ್ಯಂಡ್ ಫ್ರೆಂಡ್ಸ್, ಇವಾಗ ಸಿಲ್ಕ್ ಸ್ಯಾರಿಗೆ ಬರೋಣ. ಸೊ ಸಿಲ್ಕ್ ಸ್ಯಾರಿ ಅಂತೂ ನಮ್ಮ ಸೌತ್ ಇಂಡಿಯಾದವ್ರಿಗೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಸಿಲ್ಕ್ ಸ್ಯಾರಿನಲ್ಲಿ ಬಂದು ಇಲ್ಲಿ ನಿಮಗೆ ನೋಡ್ಬೋದು, ಇದರಲ್ಲಿ ಕೂಡ ಅಷ್ಟೇ ಬೇರೆ ಬೇರೆ ರೇಂಜಸ್ ಇದೆ. ಇಲ್ಲಿ ಒಂದು ರೇಂಜಸ್ ಸ್ಟಾರ್ಟ್ ಆಗೋದು 115 ರುಪೀಸಿಂದ ಹಿಡಿದು 700 ರುಪೀಸ್ ತನಕನೂ ಸ್ಯಾರೀಸ್ ಇದೆ ಇಲ್ಲಿ. ಸೊ ಈ ಸಿಲ್ಕ್ ಸ್ಯಾರೀಸಲ್ಲಿ ಕೂಡ ಬಂಡಲ್ ಬಂಡಲ್ ಹಾಗೆ ಹೀಗೆ ತಗೋಬೇಕಾಗುತ್ತೆ ನೀವು. ಇನ್ಫ್ಯಾಕ್ಟ್ ನಮ್ಮ ಕಡೆ ಇವಾಗ ಮದುವೆಗೆಲ್ಲ ಕೊಡ್ತೀವಲ್ಲ ನಾವು, ಜಾಸ್ತಿ ಈ ಥರ ಕಾಟನ್ ಸೀರೆ ಮತ್ತೆ ಆ ಥರ ಸೀರೆ ಕೊಡೋದಕ್ಕಿಂತ ಜಾಸ್ತಿ ಸಿಲ್ಕ್ ಸ್ಯಾರಿ ಕೊಡೋದಕ್ಕೆ ಪ್ರಿಫರ್ ಮಾಡ್ತೀವಿ. ಸೊ ಮದುವೆಗಳಿಗೆ ಕೊಡೋದಕ್ಕೂ ಕೂಡ ತುಂಬ ಜಾಸ್ತಿ ಯೂಸ್ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಅದು ಯಾವ ರೀತಿಯಾಗಿ ಹೆಲ್ಪ್ಫುಲ್ ಆಗುತ್ತೆ ಅಂತ ಮುಂದೆ ತಿಳಿಸ್ತೀನಿ ನಾನು ನಿಮಗೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಒಂದು ಚಿಕ್ಕ ಇನ್ಫಾರ್ಮೇಷನ್ ಶೇರ್ ಮಾಡಬೇಕಿತ್ತು. ಅದೇನಪ್ಪ ಅಂದರೆ, ಸೊ ಇಲ್ಲಿ ನೋಡಿ, ಇವ್ರು ಬಂದ್ಬಿಟ್ಟು ಕಸ್ಟಮರ್ ಆಯಿತಾ. ಸೊ ಅವ್ರು ಬಿಹಾರಿಂದ ಬಂದಿದ್ದಾರೆ. ಸೊ ಬಿಹಾರಿಂದ ಬಂದಿರೋ ಕಸ್ಟಮರ್ಗೆ ಅವರು ಬಿಹಾರ್ ಎಕ್ಸಿಕ್ಯೂಟಿವ್ನೇ ಕೊಟ್ಟಿದ್ದಾರೆ, ಅದು ಲೈಕ್ ಅವರೇ ಅಸಿಸ್ಟ್ ಮಾಡ್ತಾ ಇರೋದು ಅವ್ರನ್ನ. ಸೊ ಈ ರೀತಿಯಾಗಿ ಲೈಕ್ ನೀವು ಇವಾಗ ಓಕೆ ನಾವು ಸೂರತ್ಗೆ ಹೋಗಿ ಹೇಗಪ್ಪ ಕನ್ನಡದಲ್ಲಿ ನಮ್ಮ ಕನ್ನಡ ಅವರು ಕನ್ನಡ ಬರ್ದಿದ್ರೆ ನಾವೇನು ಮಾಡೋದು ಅಂತ ಕೂಡ ಒಂದು ಕ್ವೆಶನ್ ಮಾರ್ಕ್ ಬರುತ್ತೆ. ಸೊ ಆ ಥರ ಚಿಂತನೆ ಮಾಡಬೇಡಿ. ಇಲ್ಲಿ ಬಂದರೆ ನಿಮಗೆ ಒಂದು ಕನ್ನಡ ಎಕ್ಸಿಕ್ಯೂಟಿವ್ನ ಕೊಡ್ತಾರೆ, ಅವರೇ ನಿಮಗೆ ಕಂಪ್ಲೀಟಾಗಿ ಗೈಡ್ ಮಾಡ್ತಾರೆ. ಯಾವ್ಯಾವ ಸೀರೆಗಳಿದೆ, ಎಷ್ಟೆಷ್ಟು ರೇಂಜ್ ಇದೆ, ಯಾವ್ದನ್ನ ನೀವು ಪರ್ಚೇಸ್ ಮಾಡ್ಬೋದು, ಯಾವ ಟ್ರೆಂಡ್ ಇದೆ, ಪ್ರತಿಯೊಂದನ್ನು ನಿಮಗೆ ಅವರು ಅಸಿಸ್ಟ್ ಮಾಡ್ತಾರೆ.
ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ Buisness start ಮಾಡಬೇಕು ಅಂದರೆ, ಏನಾದರೂ ಈ ಥರ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಜಾಗ ಮಾತ್ರ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. Because ತುಂಬಾ ರೀಸನೇಬಲ್ ಪ್ರೈಸಲ್ಲಿ ಬಲ್ಕಲ್ಲಿ ನಿಮಗೆ ಸೀರೆಗಳು ಸಿಗುತ್ತೆ. ಹಾಗೂ ಇನ್ನೊಂದೇನಪ್ಪ ಅಂದರೆ, if by chance ಮನೇಲೇ ಕುತ್ಕೊಂಡು ಮಾಡಬೇಕು ಅಂದರೆ ಅದಕ್ಕೂ ಕೂಡ ತುಂಬ ಒಳ್ಳೆಯ ಒಂದು ಜಾಗ. ಲೈಕ್ ಇಷ್ಟು ಕಡಿಮೆ ಬೆಲೆಯಲ್ಲಿ ಮನೇಲಿ ಕುತ್ಕೊಂಡು ಬಿಸ್ನೆಸ್ ಮಾಡ್ಬೋದು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಅದು ಅಲ್ಲದಂತೆ ಇನ್ನೊಂದೇನಪ್ಪ ಅಂದರೆ, if by chance ನಿಮ್ಮದೇ ಆದಂಥ ಅಂಗಡಿ ಇದೆ ಅಥವಾ ರೀಟೇಲ್ ಶಾಪ್ ಏನಾದರೂ ಓಪನ್ ಮಾಡ್ಕೊಂಡಿದ್ದೀರಾ ಅಂದರೆ ನೀವು ಕೂಡ ಇಲ್ಲಿಗೆ ಬಂದು ನಿಮಗೆ ನಿಮ್ಮ ಅಂಗಡಿಗೆ ಬೇಕಾಗಿರುವಂಥ ಸೀರೆಗಳನ್ನ ನೀವು ಶಿಪ್ಮೆಂಟ್ ಕೂಡ ಮಾಡಿಸ್ಕೋಬೋದು. ತುಂಬಾ ರೀಸನೇಬಲ್ ಪ್ರೈಸಲ್ಲಿ ಮಾರ್ತಾರೆ. ಅದರಲ್ಲೂ ಬಲ್ಕಲ್ಲಿ ಅಂದರೆ ಒಂದು ವೆರೈಟಿ, ಒಂದು ಡಿಸೈನ್, ಒಂದು ಪ್ಯಾಟರ್ನ್ನ ಒಂದು ಬಲ್ಕಲ್ಲಿ ಇರ್ತಾರೆ. ಆ ಬಲ್ಕಲ್ಲಿ ಬಂದ್ಬಿಟ್ಟು ಬೇರೆ ಬೇರೆ ಥರದ ಕಲರ್ಸ್ ಕೂಡ ಇರುತ್ತೆ. ಸೊ ಈ ರೀತಿಯಾಗಿ ನೀವು ಮಾರಾಟ ಕೂಡ ಮಾಡ್ಬೋದು. ಅಥವಾ ನಿಮ್ಮ ಮನೇಲಿ ಏನಾದರೂ ತುಂಬ ದೊಡ್ಡ ಫಂಕ್ಷನ್ ಮಾಡ್ತಿದ್ದೀರಾ, ತುಂಬ ಸ್ಯಾರಿಗಳನ್ನ ಬೇರೆಯವ್ರಿಗೆ ಗಿಫ್ಟ್ ಮಾಡೋದು ಬೇಕಾಗಿದೆ ಅಂತ ಅಂದರೆ ಆ ಟೈಮಲ್ಲಿ ಕೂಡ ನೀವು ಬಂದ್ಬಿಟ್ಟು ಇಲ್ಲಿ ಸ್ಯಾರೀಸ್ನ ತಗೋಬೋದು. ಸೊ ಇಲ್ಲಿ ಏನಪ್ಪ ಅಂದರೆ ನಿಮಗೆ ವೈಡ್ ರೇಂಜ್ ಆಫ್ ಆಪ್ಷನ್ ಸಿಗುತ್ತೆ. ಅಂದರೆ ನಿಮಗೆ ಯಾವ ರೀತಿಯಾದಂಥ ಸೀರೆ ನೀವು ಮಾರಾಟ ಮಾಡಿದ್ರೆ ನಿಮಗೆ ಲಾಭ ಆಗುತ್ತೆ ಅನ್ನೋದು ಇರುತ್ತೋ, ಸೊ ಆ ರೀತಿಯಾದಂಥ ಸೀರೆನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ತುಂಬಾ ಒಳ್ಳೆ ಲಾಭದಾಯಕವಾದ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು ಸೀರೆ ಮಾರಾಟ. ಏನಪ್ಪ ಅಂದರೆ ಅವ್ರು ಯಾವ ರೇಂಜಲ್ಲಿ ನಿಮಗೆ ಮಾರ್ತಾರೋ ಅದೇ ರೇಂಜಲ್ಲಿ ನೀವು ಕೂಡ ಮಾರಬೇಕು ಅನ್ನೋದು ಏನೂ ಇಲ್ಲ. ಸೊ ನೀವೊಂದು ನಿಮ್ಮ ಕಸ್ಟಮರ್ ನೋಡಿಕೊಂಡು ಇದು ಈ ಥರ ನಾನು ಇಷ್ಟು ರೇಂಜಲ್ಲಿ ಮಾರಿದ್ರೆ ನನಗಿಷ್ಟು ಲಾಭ ಸಿಗುತ್ತೆ ಅಂತ ಒಂದು ರೇಂಜ್ನ ಫಿಕ್ಸ್ ಮಾಡಿಕೊಂಡು ಆ ರೇಂಜಲ್ಲಿ ನೀವು ಮಾರ್ಬೋದು ಸೀರೆಗಳನ್ನ. ಸೊ ಈ ರೀತಿಯಾಗಿ ಮಾಡ್ಕೋಬೋದು. Because ಇಲ್ಲಿ ನಮಗೆ ಸಿಗೋದು ಸೀರೆ ಬಂದು ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಸೊ ಆ ಕಡಿಮೆ ಬೆಲೆ ಸೀರೆನ ನೀವೊಂದು ರೇಂಜ್, ಇವಾಗ 100 ರೂಪಾಯಿ ಸೀರೆನ ನೀವೊಂದು 300-400 ರೂಪಾಯಿ ಆದರೂ ಇಟ್ಕೊಂಡು ಆರಾಮಾಗಿ ಮಾರ್ಬೋದು. Because ಅದೇ ಥರ ರೇಂಜಲ್ಲಿ ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಮಾರಾಟ ಆಗ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಸೊ ಅದಕ್ಕೇ ನಿಮ್ಮ ಜೊತೆ ಒಂದು ಪುಟ್ಟ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋತಾ ಇರೋದು. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಈ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ. ಸೊ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು WhatsApp ಮೂಲಕ ಕೂಡ ಇವ್ರ ಹತ್ರ ಸ್ಯಾರಿನ ತರಿಸ್ಕೋಬೋದು. ಅಲ್ಲಿಗೆ ಹೋಗಲೇಬೇಕು ಅನ್ನೋ ಅವಶ್ಯಕತೆ ಕೂಡ ಇಲ್ಲ. ನಿಮಗೆ WhatsApp ಲ್ಲಿ ನಮಗೆ ಇಷ್ಟು ರೇಂಜಲ್ಲಿ ಸೀರೆಗಳನ್ನ ತೋರಿಸಿ ಅಂದರೆ ಅಷ್ಟು ರೇಂಜಲ್ಲಿ ಅವ್ರು ನಿಮಗೆ ಫೋಟೋಸ್ಗಳು ಕೂಡ ಕಳಿಸ್ತಾರೆ.
ಓಕೆ ಫ್ರೆಂಡ್ಸ್, ಸೊ ಈ ಒಂದು ಕೌಂಟರಲ್ಲಿ ಬಂದರೆ ಸಿಕ್ಕಾಪಟ್ಟೆ ಮಸ್ತ್ ಅಂತಾನೆ ಹೇಳ್ಬೋದು. Because ಇದು ಬಂದು wedding collection. So wedding collection ಅಂದರೆ ಹೆವಿ ಸ್ಯಾರೀಸ್. ಆ್ಯಂಡ್ ಈ ಹೆವಿ ಸ್ಯಾರೀಸ್ ರೇಂಜ್ ಆಗೋದು ನಿಮಗೆ 800 ಇಂದ ಹಿಡಿದು 7000 ತನಕ ಇದ್ರದ್ದು ರೇಂಜಸ್ ಇದೆ. ಬಟ್ ಕಲೆಕ್ಷನ್ಸ್ ಮಾತ್ರ ಸಕ್ಕತ್ತಾಗಿದೆ. ಸೊ ಬನ್ನಿ ಒಂದೆರಡು ತೋರಿಸ್ತೀನಿ ನಿಮಗೆ. ಸೊ ಈ ಥರ ಸ್ಯಾರಿ ನೋಡಿ, ಇದು ನೋಡಿ, ಹೊಸ ಮದುವೆ ಹೆಣ್ಣು.
ಸಕ್ಕತ್ತಾಗಿದೆ ಕೈ ಸೀರೆ ಅಲ್ವಾ ಹಾಕೊಂಡ್ರೆ.
ಸೊ ಇಲ್ಲಿ ನೋಡ್ಬೋದು, ಹೊಸ ಮದುವೆ ಹೆಣ್ಣು ಈ ಸೀರೆ ಉಟ್ಕೊಂಡು ಹೋದ್ರೆ ನಿಜವಾಗ್ಲೂ ಎಷ್ಟು ಮಿಂಚ್ತಾಳೆ ಅನ್ನೋದು ನಿಮಗೆ ಗೊತ್ತಾಗ್ಬೋದು. ಜಸ್ಟ್ ನಾನು ಹೀಗೆ ಸುಮ್ಮನೆ ವೇರ್ ಮಾಡಿ ತೋರಿಸ್ತೀನಿ ಆಯ್ತಾ. ಸೊ ಇಲ್ಲಿ ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಮಸ್ತಾಗಿ ಕಾಣಿಸ್ತಾ ಇದೆಯಾ? ಸೊ ಹೊಸ ಮದುವೆ ಹೆಣ್ಣಂತೂ ಉಟ್ಕೊಂಡ್ರೆ ಒಳ್ಳೆ ಫುಲ್ ಮಿಂಚದೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಸೀರೆನಲ್ಲಿ ನಿಮಗೆ ಒಂದು 6 to 7 colours ಕೂಡ ಅವೈಲೇಬಲ್ ಇದೆ. ಸೊ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ನೋಡಿ, ದುಲ್ಹನ್ ಸ್ಯಾರೀಸ್ ಅಂದರೆ ಮದುವೆ ಹೆಣ್ಣು ಉಟ್ಕೊಳ್ಳುವಂಥ ಸೀರೆಗಳು ಕೂಡ ಇಲ್ಲಿ ತುಂಬ ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಇದೆ, ನೋಡ್ಬೋದು ಇಲ್ಲಿ. ಸೊ ಈ ಥರ ಪ್ಯಾಟರ್ನಲ್ಲಿ ಕೂಡ ಇದೆ. ಆ್ಯಂಡ್ ಇನ್ನೊಂದು ತೋರಿಸ್ತೀನಿ ಬನ್ನಿ. ಸೊ ಇದು ಬಂದು ದುಲ್ಹನ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಇದು ಬಂದು ಬೇಸಿಕಲಿ ಒಂದು ಸೀರೆ ಆಯ್ತಾ. ಫಸ್ಟ್ ಆಫ್ ಆಲ್ ಈ ಒಂದು ಸೂಟ್ ಕೇಸ್ ಬಾಕ್ಸ್ಗೆನೆ ಕೊಡ್ಬೋದು ಅಂತ ಹೇಳ್ಬೋದು. ಸೊ ಸಖತ್ತಾಗಿದೆ, ಒಂದು ಮದುವೆ ಹೆಣ್ಣಿಗೆ ಬೇಕಾಗಿರುವಂಥ ಒಂದು ಸುಂದರವಾದ ಸೀರೆನ ಈ ಒಂದು ಸೂಟ್ ಕೇಸ್ ಬಾಕ್ಸಲ್ಲಿ ಪ್ಯಾಕ್ ಮಾಡಿದ್ದಾರೆ. ಆ್ಯಂಡ್ ತೋರಿಸ್ತೀನಿ ಬನ್ನಿ. ಲೈಫ್ ಲಾಂಗ್ ನಾವು ಚೆರಿಶ್ ಮಾಡ್ಬೋದು, ಆ ಥರ ಇಟ್ಟಿದ್ದಾರೆ. ಸೊ ಈ ಥರ ಇದೆ ಈ ಒಂದು ಸೀರೆ. ಸ್ವಲ್ಪ ಹೆವಿ ಬರುತ್ತೆ ಇದು ಸೀರೆ, ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ನಾರ್ತ್ ಇಂಡಿಯನ್ಸ್ ಎಲ್ಲ ಈ ಥರ ಲೈಕ್ ಸ್ಯಾರೀಸ್ನ ತಗೊಳಕ್ ತುಂಬ ಇಷ್ಟಪಡ್ತಾರೆ ಅವ್ರ ಮದುವೆಗೆ. ಆ್ಯಂಡ್ ಇದರಲ್ಲಿ ಇನ್ನೊಂದು ಏನು ಗೊತ್ತಾ, ಈ ಸೀರೆಯಲ್ಲಿ ನಿಮಗೆ ಸೀರೆ ಜೊತೆಗೆ ಒಂದು ದುಪ್ಪಟ್ಟ, ಅಂದರೆ ತಲೆ ಮೇಲೆ ಹಾಕೊಳ್ಳೋಕೆ ಈ ಥರ ಒಂದು ದುಪ್ಪಟ್ಟ ಕೂಡ ಸಿಗ್ತಾ ಇದೆ. ಸೊ ಮಸ್ತ್ ಇದೆ, ನನಗಂತೂ ಇದ್ರದ್ದು ಸೂಟ್ ಕೇಸೇ ತುಂಬ ಜಾಸ್ತಿ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಗೌನ್ ಕಲೆಕ್ಷನ್ಸ್ ಇದೆ. ಇನ್ಫ್ಯಾಕ್ಟ್ ತುಂಬಾ ಗೌನ್ ಕಲೆಕ್ಷನ್ಸ್ ಅವ್ರು ತಗೊಂಡು ಹೋಗ್ಬಿಟ್ರು, because ಇವರ ಇದು ಬಂದು ಜಾಗ ಒಂದು ಶಿಫ್ಟ್ ಆಗ್ತಿದೆ ಸುರಾನಾಗೆ. ಸೊ ಅದಕ್ಕೆ ಸ್ವಲ್ಪ ಲೆಹಂಗಾಸ್ ಎಲ್ಲ, I mean gowns ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಸೊ ಇಲ್ಲಿ ಗೌನ್ಸ್ ಬಂದ್ಬಿಟ್ಟು ರೇಂಜ್ 700 ಇಂದ ಹಿಡಿದು 10,000 ತನಕನೂ ಗೌನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ರೇಂಜಸ್ ಅಲ್ಲಿ ಇದೆ. ಆ್ಯಂಡ್ ಕಲರ್ಸ್ ಕೂಡ ನೋಡ್ಬೋದು, ಲೈಕ್ ಲೈಟ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಇದೆ, ತುಂಬ different different patterns and different different colours ಅಲ್ಲಿ ಈ ಒಂದು ಗೌನ್ಸ್ಗಳಿದೆ. ಸೊ ಗೌನ್ಸ್ಗಳಂತೂ ಡೆಫಿನೆಟ್ಲಿ ಹುಡುಗಿಯರಿಗೆ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹುಡುಗಿರು ಏನಾದರೂ ನೋಡ್ತಾ ಇದ್ರೆ ನೀವು ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಹ್ಯಾಂಡ್ ವರ್ಕ್ ಸ್ಯಾರೀಸ್ ಆಯ್ತಾ. ಸೊ ಹ್ಯಾಂಡ್ ವರ್ಕ್ ಸ್ಯಾರೀಸ್ ಅಂದರೆ ನೋಡ್ಬೋದು ಇಲ್ಲಿ ನೀವು ಡೀಟೇಲಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಲೈಕ್ ಆ ಮಣಿ ವರ್ಕ್ ಆಗಲಿ ಅಥವಾ ಈ ಥರ ಚಿಕ್ಕ ಚಿಕ್ಕ ಗಾಜಿಂದಿದ್ದು ಮತ್ತು ಸ್ಟೋನ್ ವರ್ಕ್ ಎಲ್ಲ ಪ್ರತಿಯೊಂದು ಈ ಥರ ಹ್ಯಾಂಡ್ ವರ್ಕ್ ಸ್ಯಾರಿ ಸಿಗುತ್ತೆ. ಮತ್ತು ಇಲ್ಲಿ ನೋಡ್ಬೋದು, ಇದರಲ್ಲಿ ಕೂಡ ನೋಡ್ಬೋದು ನೀವು ಮಿರರ್ ವರ್ಕ್ ಆ ಥರ ಇದೆ, ಚಂದೇರಿ ವರ್ಕ್ ಅಂತ ಕರೀತಾರೆ ಇದನ್ನ ಅದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಈ ಥರ ಸ್ಯಾರೀಸ್ ಕೂಡ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ನಮ್ಮ ಕಡೆ ಹುಟ್ಕೋತೀವಲ್ಲ ನಾವು ಸಿಲ್ಕ್ ಸ್ಯಾರಿ, ಆ ಥರ ಕಂಪ್ಲೀಟ್ ಸಿಲ್ಕ್ ಸ್ಯಾರಿ ಕೂಡ ಸಿಗುತ್ತೆ ನಿಮಗೆ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಬಂದ್ಬಿಟ್ಟು ಹ್ಯಾಂಡ್ ವರ್ಕ್ ಇದೆ. ಆ್ಯಂಡ್ ಹ್ಯಾಂಡ್ ವರ್ಕ್ ರೇಂಜ್ ಏನು ಗೊತ್ತಾ, ನಂಬೋದಿಲ್ಲ ನೀವು, 700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 700 ರುಪೀಸಿಂದ ಹಿಡಿದು 7,000 ತನಕನೂ ಬೇರೆ ಬೇರೆ ರೇಂಜಸ್ ಇದೆ. ಆ್ಯಂಡ್ ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಲ್ಯಾವೆಂಡರ್ ಕಲರ್ ಇದೆ, ಆ್ಯಂಡ್ ಇಲ್ಲಿ ನೋಡ್ಬೋದು ಪಿಂಕ್ ಕಲರ್. ಎಷ್ಟು ವೆರೈಟಿ ಆಫ್ ಕಲರ್ಸ್ ಇದೆ, ಎಷ್ಟು ವೆರೈಟಿ ಆಫ್ ಪ್ಯಾಟರ್ನ್ಸ್ ಇದೆ ಅಂದರೆ ಯಾವುದು ತಗೊಳ್ಳಿ ಯಾವುದು ಬಿಡಲಿ ಅನ್ನೋ ಥರ ಕನ್ಫ್ಯೂಷನೇ ಬಂದ್ಬಿಡುತ್ತೆ ನಮಗೆ. ಬಟ್ ಹ್ಯಾಂಡ್ ವರ್ಕ್ಸ್ ಕೂಡ ನನಗೆ ಸಖತ್ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಸೊ ವೆಡ್ಡಿಂಗ್ ಕಲೆಕ್ಷನಲ್ಲಿ ಇನ್ನೊಂದು ಬಾಕ್ಸ್ ಕೂಡ ತೋರಿಸ್ತೀನಿ. ಸೊ ಅವಾಗಲೇ ಒಂದು ಬಾಕ್ಸ್ ತೋರಿಸಿದ್ನಲ್ಲ, ಈ ಬಾಕ್ಸ್ನ ನೋಡಿ ಫುಲ್ ಮಿಣ ಮಿಣ ತಣ ತಣ ಅಲ್ವಾ? ಸಖತ್ತಾಗಿದೆ ಅಲ್ವಾ? ಸೊ ನನಗೇನಪ್ಪ ಅಂದ್ರೆ ಈ ತರ ಬೇರೆ ಬೇರೆ ಬಾಕ್ಸಸ್ ಅಲ್ಲಿ ಬರ್ತಿದೆಯಲ್ಲ, ಮದ್ವೆ ಹೆಣ್ಣೆ ಫುಲ್ ಖುಷಿ ಆಗ್ಬಿಡ್ಬೇಕು ಈ ತರ ಬಾಕ್ಸ್ ನೋಡ್ಬಿಟ್ಟು, ಅಯ್ಯೋ ನನ್ನ ಮದ್ವೆ ಸೀರೆ ನೋಡಪ್ಪ ಎಂತ ಬಾಕ್ಸ್ ಅಲ್ಲಿ ಬಂದಿದೆ ಅಂತ. ಸೊ ಆ ರೀತಿ ಇದೆ. ಇನ್ಫ್ಯಾಕ್ಟ್ ಇದನ್ನ ನಾವು ಗಿಫ್ಟ್ ಕೂಡ ಮಾಡಬಹುದು ಮದ್ವೆ ಹೆಣ್ಣಿಗೆ ಬೇಕಾದ್ರೆ. ಸೊ ಈ ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ಈ ತರ ಸೀರೆ ಇದೆ. Okay friends, silk saree continuation ಅಂತಾನೆ ಹೇಳ್ಬೋದು. ಸೊ ಅಲ್ಲಿ ನಾವು ನೋಡಿದ್ವಲ್ಲ 200 ರೂಪಾಯಿಂದ 700 ರೂಪಾಯಿ ತನಕ. ಸೊ ಇವಾಗ ಇಲ್ಲಿ 700 ರೂಪಾಯಿಂದ 2500 ರೂಪಾಯಿ ತನಕನೂ ಸಿಲ್ಕ್ ಸ್ಯಾರಿ ಸಿಗುತ್ತೆ ನಿಮಗೆ. ಅಂಡ್ ಇದನ್ನ ನೋಡ್ಬೋದು ನೀವು. ಸೊ ಈ ರೀತಿಯಾದಂಥ ಸಿಲ್ಕ್ ಸ್ಯಾರೀಸ್ ಅಂದ್ರೆ ಇವಾಗ ನಾವು ಮದುವೆನಲ್ಲಿ ಒಬ್ರಿಗೆ ಗಿಫ್ಟ್ ಆಗಿ ಕೊಡಬೇಕು ಅಂದ್ರೆ ಈ ತರ ಸ್ಯಾರೀಸ್ ಎಲ್ಲ ತುಂಬಾ ಯೂಸ್ ಮಾಡ್ತೀವಿ. ಸೊ ಈ ತರ ಸ್ಯಾರೀಸ್ ನೀವು ಆರಾಮಾಗಿ ಗಿಫ್ಟ್ ಮಾಡ್ಬೋದು. ಅಂಡ್ ಇನ್ಫ್ಯಾಕ್ಟ್ ಒಂದೇ ಬಂಡಲಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಅಂಡ್ ಡಿಸೈನ್ಸ್ ಕೂಡ ಬಂದ್ಬಿಡುತ್ತೆ. ಅಂಡ್ ಇದರಲ್ಲಿ ನಿಮಗೆ ಇನ್ನೊಂದು ಏನು ಗೊತ್ತಾ, ಈ ತರ ಬಾಕ್ಸ್ ಕೂಡ ಸಿಗುತ್ತೆ. ಸೊ ಇವಾಗ ನಾವು ಮದುವೆನಲ್ಲಿ ಒಬ್ರಿಗೆ ಗಿಫ್ಟ್ ಮಾಡಬೇಕಾದ್ರೆ ಬಾಕ್ಸ್ ಎಲ್ಲ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ಬಾಕ್ಸ್ ಕೂಡ ಸಿಗುತ್ತೆ ನಿಮಗೆ. ಅಂಡ್ ಇದ್ರಲ್ಲಿ ಬೇರೆ ಬೇರೆ ರೇಂಜಸ್ ಅಂತ ಹೇಳಿದ್ನಲ್ಲ, ಸೊ ಎಲ್ಲ ರೇಂಜಸ್ ನೋಡೋಣ ಬನ್ನಿ. ಸೊ ನೋಡ್ಬೋದು ಲೈಕ್ ಎಲ್ಲಾನು ಈ ತರ ಬಾಕ್ಸ್ ಪ್ಯಾಕಿಂಗ್ ಅಂದ್ರೆ ಇವಾಗ ಒಂದು ಬಂಡಲ್ ಅಲ್ಲಿ complete box with box pack ಮಾಡಿ ಇಟ್ಬಿಟ್ಟಿದ್ದಾರೆ ಅವ್ರ ಸ್ಯಾರಿಗಳನ್ನ. ಅಂಡ್ ಇಲ್ಲಿ ನೋಡ್ಬೋದು, ಸೊ ಇದೆಲ್ಲ ಬಂದ್ಬಿಟ್ಟು ಒಂದು 1200 1500 ರೂಪಾಯಿ ಆ ಥರ ಸೀರೆಗಳಿದಾವೆ. ಇಲ್ಲಿ ಬಂದ್ಬಿಟ್ಟು 1800 ಆ ಥರ ಸೀರೆ, 1500. ಅಂಡ್ ಇಲ್ಲಿ ಒಂದು 2000 ಬನಾರಸಿ ಸೀರೆ. ಸೊ ಇವಾಗ ನೋಡಿ ಈ ಬನಾರಸಿ ಸೀರೆದು ಬಾಕ್ಸ್ ನೋಡಿದ್ರೆ ಸಖತ್ ಇಷ್ಟಪಟ್ಬಿಡ್ತಾರೆ. ಸೊ ಈ ಥರ ಬನಾರಸಿ ಸೀರೆ ಬಾಕ್ಸ್ ಬಂಡಲೇ ಸಿಗುತ್ತೆ ನಿಮಗೆ. ಇದರಲ್ಲಿ ಕೂಡ ವೆರೈಟಿ ಆಫ್ ಕಲರ್ಸ್ ಇದೆ. ಸೊ ನೋಡ್ಬೋದು, ಪರ್ಪಲ್ ಇದೆ, ಪಿಂಕ್ ಇದೆ, ಗ್ರೀನ್ ಇದೆ. ಒಂಥರ ಅಂದರೆ ಗ್ರೀನ್, ಪಿಂಕ್ ಆ್ಯಂಡ್ ಪರ್ಪಲ್ದು ಕೂಡ ಕಲರ್ಸ್ ವೇರಿಯೇಷನ್ಸ್ ನೋಡ್ಬೋದು ನೀವು. ಲೈಕ್ ಆ ಒಂದು ಕಾಂಟ್ರಾಸ್ಟ್ ವೇರಿಯೇಷನ್ ಎಷ್ಟು ಬೇರೆ ಬೇರೆ ಇದೆ ಅಂತ. ಸೊ ಇದೆಲ್ಲ ಒಂದು 2000 ಆ ಥರ ರೇಂಜಲ್ಲೆಲ್ಲ ಸಿಗ್ಬಿಡುತ್ತೆ ನಿಮಗೆ. ಸೊ ಈ ರೀತಿಯಾಗಿ ಲೈಕ್ ತುಂಬಾನೇ ವೈಡ್ ರೇಂಜ್ ಇದೆ ಸಿಲ್ಕ್ ಸ್ಯಾರಿಲಿ ಅಂತಾನೆ ಹೇಳ್ಬೋದು. ಸೀರೆ ಎಲ್ಲ ನೋಡ್ಬೋದು, ಒಂದು 1000 ರೂಪಾಯಿ ಆ ಥರ ಎಲ್ಲ ಇದಕ್ಕೆ ಸಿಗ್ಬಿಡುತ್ತೆ ನಿಮಗೆ. ಸೊ ಈ ಥರ ಬಂಡಲ್ ಬಂಡಲೇ ತಗೋಬೋದು 1000 ರೂಪಾಯಿಗೆ. ಅಂದರೆ ಒಂದೊಂದು ಸೀರೆ 1000 ರೂಪಾಯಿಗೆ. ಸೊ ಈ ಥರ ಬಂಡಲೇ ಬಂದ್ಬಿಡುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಕೂಡ ಥ್ರೆಡ್ ವರ್ಕ್ ಆ ಥರ ಎಲ್ಲ ಕೂಡ ಇದೆ. ಸೊ ತುಂಬ ಇಷ್ಟಪಡ್ತೀರಾ ನೀವೇನೆ.
ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ಇನ್ಫಾರ್ಮೇಟಿವ್ ವ್ಲಾಗ್. ಸೊ ತುಂಬಾ ಇನ್ಫಾರ್ಮೇಷನ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. I hope ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅನ್ಕೊತೀನಿ. ಆ್ಯಂಡ್ ನಿಮ್ಗೆ ಏನಾದರೂ ನಿಜವಾಗ್ಲೂ ಸೀರೆ ಬಿಸ್ನೆಸ್ ಅಥವಾ ಏನೇ ಒಂದು ಮನೆಯಿಂದ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಡೆಫಿನೆಟ್ಲಿ ಶುರು ಮಾಡಿ ಆದಷ್ಟು ಬೇಗ. ಯಾಕಂದರೆ ಒಳ್ಳೆ ಕೆಲಸಕ್ಕೆ ಯಾವತ್ತೂ ಸಹ ತಡ ಮಾಡಬಾರ್ದು. ಆ್ಯಂಡ್ ನಿಮಗೆ ಅದರಿಂದ ಲಾಭ ಬರುತ್ತೆ, ನಿಮಗೆ ಹೆಲ್ಪ್ ಆಗುತ್ತೆ ಅಂದಮೇಲೆ ಯಾಕೆ ಬೇಡ ಅಲ್ವಾ? ಸೊ ಡೆಫಿನೆಟ್ಲಿ ಒಮ್ಮೆ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಎಸ್ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ಏನಾದರೂ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ಆಗಿ ಅನಿಸಿದ್ರೆ ಒಂದು ರೆಡ್ ಹಾರ್ಟ್ನ ಕೊಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.